TEJ PRABHU NEWSಗೆ ಸ್ವಾಗತ. ಚಿಕ್ಕೋಡಿ ತಾಲೂಕಿನ ಹಿರೇಕೋಡಿ ಮುರಾರ್ಜಿ ವಸತಿ ಶಾಲೆಯಲ್ಲಿ ಉಪಹಾರ ಸೇವಿಸಿ ಎಂಬತ್ತಕ್ಕೂ ಹೆಚ್ಚು ಮಕ್ಕಳು ಅಸ್ತವ್ಯಸ್ತ. ಚಿಕ್ಕೋಡಿ ತಾಲೂಕಿನ ಹಿರೇಕೋಡಿ ಗ್ರಾಮದ ಹೊರವಲಯದಲ್ಲಿರುವ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಶುಕ್ರವಾರ ದಿನಾಂಕ ಹನ್ನೆರಡು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗಿನ ಉಪಹಾರಕ್ಕೆ ಉಪ್ಪಿಟ್ಟು ಸೇವಿಸಿದ ಎಂಬತ್ತಕ್ಕೂ ಹೆಚ್ಚು ಮಕ್ಕಳು ಅಸ್ತವ್ಯಸ್ತರಾಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಈ ಘಟನೆಗೆ ಶಾಲೆಯ ಸಿಬ್ಬಂದಿಯೇ ಕಾರಣ ಎಂದು ಪಾಲಕರು ಆರೋಪಿಸಿದರು. ಮಕ್ಕಳಿಗೆ ಉಪಹಾರ ಮತ್ತು ಊಟ ಕೊಡುವ ಮೊದಲು ಶಾಲೆಯ ಪ್ರಾಚಾರ್ಯರು, ಉಪನ್ಯಾಸಕರು ಅಥವಾ ಸಿಬ್ಬಂದಿ, ವಾರ್ಡನ್ ಮೊದಲು ಸೇವಿಸಿ ಪರೀಕ್ಷಿಸಿದ ನಂತರವೇ ಕೊಡಬೇಕೆಂದು ನಿಯಮವಿದೆ. ಆದರೆ ಈ ಶಾಲೆಯಲ್ಲಿ ಆ ನಿಯಮ ಪಾಲಿಸುತ್ತಿಲ್ಲ. ಮಕ್ಕಳಿಗೆ ಕೊಡುವ ಯಾವುದೇ ಆಹಾರವನ್ನು ಶಾಲೆಯ ಶಿಕ್ಷಕರು, ಸಿಬ್ಬಂದಿಯವರು, ವಾರ್ಡನರು ಪರೀಕ್ಷಿಸದೆ ಅಡುಗೆ ಮನೆಯಿಂದ ನೇರವಾಗಿ ತಂದು ಬಡಿಸಲಾಗುತ್ತಿದೆ. ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ತಮ್ಮ ಮಕ್ಕಳನ್ನು ಬಿಟ್ಟು ಪಾಲಕರು ಆ ಒಂದು ವಿಶ್ವಾಸದಿಂದ ಇರುತ್ತಾರೆ. ಆದರೆ ಈ ವಿಶ್ವಾಸಘಾತ ಮಾಡಿದ ವಾರ್ಡನ್, ಸಿಬ್ಬಂದಿಯವರಿಗೆ ಹಾಗೂ ಶಿಕ್ಷಕ ಪ್ರಾಂಶುಪಾಲರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಪಾಲಕರ ಒತ್ತಾಯವಾಗಿರುತ್ತದೆ. TEJ PRABHU NEWS, Hirekodi.
ಎಷ್ಟು ಜನ ಇದಾರೆ?
ಅಭಿಷೇಕ, ಯಾವ ಊರಿಂದ? ಯಾವ ಊರು? ಎಷ್ಟನೇ ಕ್ಲಾಸ? ಆಯ್ತು, ಮಡಿಲ್ ಹಾಕ್ತೀನಿ.
ವಾಮಿಟಿಂಗ್.
ಮುಗೀತು. ಆಯ್ತು ನೋಡು, ಹೊಟ್ಟೆ ನುಸಾತೈತಿ ಹೇಳಪ್ಪ.
ಯಾರು ಸೀರಿಯಸ್ ಇಲ್ಲ.
ಟೋಟಲ್ ಸ್ಟೂಡೆಂಟ್ಸ್ ಎಷ್ಟು ಜನ ಅದಾರ?
ಎಷ್ಟು ಗೊತ್ತಾಗೋದು?
ಮತ್ತೆ ಇಷ್ಟೇ ಜನ ಹೆಂಗ್ ಅಡ್ಮಿಟ್ ಅದಾರ ಉಳ್ದೋರೇನ?
ನಮ್ಮೂನು ಹುಡುಗರು ಅದಾವ್ರಿ, ನಮ್ಮ ಅಕ್ಕನ ಹುಡುಗರು ಅದ ಅದಾವ್ರಿ ಇಲ್ಲಿ.
ಅಲ್ಲಿ ಹುಳ
ತೋರ್ಸ್ರಿ ಸರ್ಗೆ ಸರ್ ನೋಡ್ರಿ.
ಹಾ, ಇದು ಒಳಗ ಇತ್ರಿ.
ಟೋಟಲ್ ಸ್ಟೂಡೆಂಟ್ಸ್ ಎಷ್ಟು ಜನ ಅದಾರ?
ಎಷ್ಟು ಗೊತ್ತಾಗೋದು?
ಮತ್ತೆ ಇಷ್ಟೇ ಜನ ಹೆಂಗ್ ಅಡ್ಮಿಟ್ ಅದಾರ ಉಳ್ದೋರೇನ?
ಇಲ್ಲಿ ಹುಡುಗಿನ ಕೊಡ್ತದೆ ಚೇರ್ ಮೇಲೆ ತಡಿ ಬಾ ಸಲೈನ್ ಐತಿ. ಶ್ರುತಿ ಏರ್ಲ ಮೇಲ, ಏರ್ಲ, ಏರ್ ಮೇಲ. ನೀ ಬಾವ ಸಲೈನ್ ಹಚ್ಚತಕ ನೀ ಬಾ. ಈಕಿನ ತಗೋರಿ ಫಸ್ಟ್. ನೀ ಬಾವ ಇಲ್ಲಿ. ಸಿಸ್ಟರ್ ಒಂದ್ ಸ್ವಲ್ಪ ಮುಂದೆ ಹತ್ತೀರಿ. ಬಾ ಪಿ ಸಾವಕಾಶ.
ಸಾಕ ಸರ್, ಇಲ್ಲಿ ಇಲ್ಲ ಸಲ ಹೆಂಗೆ ಕೊಡ್ರಿ. ಯಾವ ಸ್ಕೂಲ್ ರೀ ಮೇಡಮ್ ಇದು?
ಅವ್ರ ಕೈ ಕೊಡ್ರಿ.
ಅಣ್ಣ ಮ್ಯಾಗ ಹಿಡ್ಕೊಂಡ್ಯಾರ.
ಪೂರ್ತಿ ಇನ್ನೊಂದ್ ಎರಡು ತಗೊಂಬರ್ಲ ವೀಲ್ ಚೇರ್. ಏ, ಇನ್ನೊಂದ್ ಐತೆ ತಗೊಳಕು.
ನಡಿ ನಡೀತಾ ಇರ್ತಾವ್ರಿ ಮೇಡಮ್ ಅವ್ರು.
ನಡೀತಾರು.
ನಡೀತಾರ ಅವ್ರು, ಇನ್ನೊಬ್ರನ್ನ ಹಿಡ್ಕೊಂಡು ಅವ್ರು.
ಯಾವ ಸಾಲಿ ಸರ್ ಇದು?
ಇದು ಮುರಾರ್ಜಿ.
ಮುರಾರ್ಜಿ ದೇಸಾಯಿ.
ಈಗ ಈಗ ತಗೋ ಮಂಜು, ತಗೋ ಈಗ ತಗೋ.
ಹಿರೇಕೊಡಿ.
ಏನಿಲ್ಲಪ್ಪಿ.
ರೆಸಿಡೆನ್ಸಿಯಲ್ ಐತಿ ಅದೇನ್ರಿ?
ಅಲ್ಲಿ ಒಳಗೆ ಇರ್ತಾರ್ರಿ ಹಿರಿಕಡೆ.
ನಮ್ಮೂನು ಹುಡುಗರು ಅದಾವ್ರಿ, ನಮ್ಮ ಅಕ್ಕನ ಹುಡುಗರು ಅದ ಅದಾವ್ರಿ ಇಲ್ಲಿ.
ಅಲ್ಲಿ ಹುಳ ತೋರ್ಸ್ರಿ ಸರ್ಗೆ ಸರ್ ನೋಡ್ರಿ.
ಹಾ, ಇದು ಒಳಗ ಇತ್ರಿ. ನಮ್ಮೂನು ಹುಡುಗರು ಅದಾವ್ರಿ, ನಮ್ಮ ಅಕ್ಕನ ಹುಡುಗರು ಅದ ಅದಾವ್ರಿ ಇಲ್ಲಿ.
ಅಲ್ಲಿ ಹುಳ ತೋರ್ಸ್ರಿ ಸರ್ಗೆ ಸರ್ ನೋಡ್ರಿ.
ಹಾ, ಇದು ಒಳಗ ಇತ್ರಿ. ನಮ್ಮೂನು ಹುಡುಗರು ಅದಾವ್ರಿ, ನಮ್ಮ ಅಕ್ಕನ ಹುಡುಗರು ಅದ ಅದಾವ್ರಿ ಇಲ್ಲಿ.